ನೋಡಿ, ದಾನ ಧರ್ಮದ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಬಹಳ ಅದ್ಭುತವಾಗಿ ವರ್ಣಿಸಿದ್ದಾರೆ. ಯಾಕಂದರೆ ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಎಷ್ಟು ಪಡ್ಕೊಂಡ ಅನ್ನೋದು ಪುಣ್ಯವನ್ನು ಲೆಕ್ಕ ಹಾಕೋದಿಲ್ಲ, ಅಥವಾ ಎಷ್ಟು ಪಡ್ಕೊಂಡ ಅನ್ನೋದ್ರ ಮೇಲೆ ಅವನು ದೊಡ್ಡ ವ್ಯಕ್ತಿ ಆಗೋಲ್ಲ, ಅವನು ಎಷ್ಟು ಕೊಟ್ಟ ಅನ್ನೋದ್ರ ಮೇಲೆ ದೊಡ್ಡ ವ್ಯಕ್ತಿತ್ವ ಅವನದ್ದಾಗುತ್ತೆ. ಕೊಟ್ಟ ಅಂದರೆ ದಾನ, ಅಂದರೆ ತಾನು ಇನ್ನೊಬ್ಬರಿಗೆ ಕೊಟ್ಟದ್ದು. ದಾಸರು ಹೇಳ್ತಾರೆ, ದಾನವಿಲ್ಲದ ಮನೆ ದೊಡ್ಡದಾದರೇನು, ದಾನ ಕೊಡದೇ ಇರೋ ಮನೆ ಎಷ್ಟು ದೊಡ್ಡದಾದರೇನು ಅಂತ ದಾಸರು ಹೇಳ್ತಾರೆ. ದಾನದಿಂದ ಪುಣ್ಯ ಸಿಗುತ್ತೆ. ದಾನ ನಮ್ಮನ್ನು ಅತ್ಯಂತ ಸಂಕಷ್ಟದ ಪರಿಸ್ಥಿತಿಗಳಿಂದ ನಮ್ಮನ್ನು ಕಾಪಾಡುತ್ತೆ. ನೋಡಿ, ದೊಡ್ಡವರು ಹೇಳೋದು ಕೇಳಿದ್ದೀರಲ್ವಾ, ಅಯ್ಯೋ ಇನ್ನೊಂದು ಚೂರು ಸಹ ಮೈ ಮೇಲೆ ಬಂದ್ಬಿಡೋದು, ಯಾವುದೋ ಪುಣ್ಯ ನಾನು ಬದುಕೊಂಬಿಟ್ಟೆ, ಅಯ್ಯೋ ಸರ್ ಹಾವು ನಾನು ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ಆಮೇಲೆ ಯಾರೋ ನನ್ನನ್ನು ತಕ್ಷಣ ಎಳ್ಕೊಂಬಿಟ್ರು ಸರ್, ಇಲ್ಲಾಂದ್ರೆ ಕಚ್ಚಿಬಿಡೋದು, ಯಾವುದೋ ಪುಣ್ಯ. ಇದೆಲ್ಲ ಯಾವುದಿದು? ಇನ್ನು ಯಾರಿಗೋ ಕಚ್ಚಿದೆ, ನಿಮಗೆ ಕಚ್ಚಿಲ್ಲ, ಇನ್ನು ಯಾರಿಗೋ ತೊಂದರೆ ಆಗಿದೆ, ನಿಮಗಾಗಿಲ್ಲ, ಇನ್ನು ಯಾರ್ದೋ ಸಮಸ್ಯೆ ಆಗಿದೆ, ಅಲ್ಲೇ ಇದ್ದ ನಿಮಗಾಗಿಲ್ಲ, ಇದು ಹೆಂಗಾಯ್ತಿದು? ನಿಮ್ಮನ್ನು ಕಾಪಾಡಿದ್ದೇನು? ಏನೋ ಇರಬೇಕಲ್ಲ. ಅಂದರೆ ನೀವು ತುಂಬ ಪ್ರಜ್ಞಾಸ್ಥಿತಿಯಲ್ಲಿ ತುಂಬ ಕ್ಯಾಲ್ಕುಲೇಟಿವ್ ಆಗಿ ಹೌದಪ್ಪ ನಾನು ಇದರಿಂದ ದೂರ ಇರಬೇಕು ಅಂತ ಅಂದುಕೊಳ್ಳದೆ ಪ್ರಜ್ಞೆ ತಪ್ಪಿದಂತೆ ಬದುಕ್ತಾ ಇದ್ದರೂ ಕೂಡ ಕೆಲವೊಮ್ಮೆ ನೀವು ಬಚಾವಾಗಿರ್ತೀರ. ಅದು ಯಾವುದದು? ಪ್ರಜ್ಞೆಯಿಂದ ಇದ್ದವ್ರಿಗೆ ಕಷ್ಟ ಬಂದಿರುತ್ತೆ ಅಥವಾ ಏನೋ ತೊಂದರೆ ಆಗಿರುತ್ತೆ, ಏನೋ ಗಮನಿಸದೆ ಸುಮ್ಮನೆ ಹೋಗ್ತಾ ಇರೋ ನೀವು ತಕ್ಷಣದಲ್ಲಿ ಜಸ್ಟ್ ಮಿಸ್ ಆಗಿರ್ತೀರ. ಇದೇ ಇದೇನೋ ಕಾಪಾಡ್ತಿರ್ಬೇಕಲ್ಲ ನಿಮ್ಮನ್ನು. ಅದಕ್ಕೆ ಹಳ್ಳಿ ಕಡೆ ಏನು ಹೇಳ್ತಾರೆ ತಿಳಿದವರು ದೊಡ್ಡವರು, ಅಯ್ಯೋ ನಮ್ಮಪ್ಪ ಅಮ್ಮ ಮಾಡಿದ ಪುಣ್ಯ, ಯಾವುದೋ ಪೂರ್ವಜನ್ಮದ ಪುಣ್ಯ ಕಾ ಬದುಕೊಂಡೆ ಕಣಪ್ಪ ಅಲ್ವಾ. ದಾನದಿಂದ ಆ ಪುಣ್ಯ ಸಿಗುತ್ತೆ. ಏನು ದಾನ ಅಂದರೆ ನಿನ್ನಲ್ಲಿರುವುದನ್ನೇ ಇನ್ನೊಬ್ಬರಿಗೆ ಕೊಡುವುದು, ನಿನ್ನಲ್ಲಿ ನೀನು ಅನುಭವಿಸಿ ಮಿಕ್ಕಿದ್ದು ಕೊಡುವುದಲ್ಲ, ನಿನ್ನ ಬಳಿ ಇರುವುದೇ, ನಿನ್ನ ತಟ್ಟೆಯಲ್ಲಿರುವುದನ್ನೇ ದೇಹಿ ಅಂತ ಬಂದವರಿಗೆ ಏನೋ ಸ್ವಲ್ಪ ಕೊಡುವುದು. ದಾನದ ಮಹಿಮೆ ಎಂಥದ್ದು ಅಂದರೆ ಚಿನ್ನ ಬೆಳ್ಳಿ ಬಂಗಾರಕ್ಕಿಂತ ಅತೀ ಹೆಚ್ಚು ಬೆಲೆ ಬಾಳುವಂಥದ್ದು ಪುಣ್ಯ, ಅಂದರೆ ದಾನ. ಇದಕ್ಕೆ ಗುರುಗಳು ಒಂದು ಕತೆ ಹೇಳೋರು. ಈ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ದಂಪತಿಗಳಿಬ್ಬರಿದ್ದರು, ಗಂಡ ಹೆಂಡತಿ. ಬಹಳ ಬಡವರು, ಬಡತನಕ್ಕೆ ಮಕ್ಕಳು ಜಾಸ್ತಿ, ಇನ್ನಂಗೆ ಮನೆ ತುಂಬ ಮಕ್ಕಳು. ಹೊಟ್ಟೆ ಹೊರೆಯೋದಕ್ಕೆ ಹರಸಾಹಸ ಪಡ್ತಾಯಿದ್ರು, ಒಂದೊತ್ತಿನ ಊಟಕ್ಕೂ ಕಷ್ಟ.
ಹೀಗಿರಬೇಕಾದ್ರೆ ಒಂದು ದಿನ ಹೆಂಡತಿ ಹೇಳಿದ್ಲು, ಏನ್ರಿ ಆ ಪಟ್ಟಣದಲ್ಲಿ ಯಾರೋ ಮಹಾನುಭಾವರಿದ್ದಾರಂತೆ, ಅವರು ನಮ್ಮ ಪುಣ್ಯಗಳನ್ನು ಪಡೆದು ಆ ಪುಣ್ಯಕ್ಕೆ ತೂಗುವಷ್ಟು, ಆ ಪುಣ್ಯದಷ್ಟೇ ಬೆಲೆ ಬಾಳುವಷ್ಟು ಅಥವಾ ಅದಕ್ಕೆ ಸರಿದೂಗುವಷ್ಟು ಬಂಗಾರವನ್ನು ಕೊಡ್ತಾರಂತೆ. ಹೋಗಿ ಅವರನ್ನು ಭೇಟಿ ಮಾಡಿ ಪುಣ್ಯವನ್ನು ಕೊಟ್ಟು ಬಂಗಾರವನ್ನು ತನ್ನಿ, ಅದರಿಂದ ಒಳ್ಳೆ ಜೀವನ ಮಾಡೋಣ, ಏನು ದಿವಸಕ್ಕೆ ಮೂರೊತ್ತು ಊಟ ಮಾಡೋಣ, ನೆಮ್ಮದಿಯಾಗಿರೋಣ, ಮಕ್ಕಳು ಮರಿಯೆಲ್ಲ ಚೆನ್ನಾಗಿರ್ಬೋದು, ಹೋಗ್ರಿ ಅವರನ್ನೊಮ್ಮೆ ಭೇಟಿ ಮಾಡಿ ಅಂತ ಹೆಂಡತಿ ಹೇಳಿದ್ಲು. ಗಂಡ ಹೇಳ್ದ, ಅಲ್ಲ ಕಣೆ ಕೊಡೋದು ಹೌದು, ನಾವು ಪುಣ್ಯ ಕೊಡ್ಲಿಕ್ಕೆ ನಮ್ಮ ಹತ್ರ ಪುಣ್ಯ ಏನಿದೆ? ಪುಣ್ಯ ಪುಣ್ಯ ಸಂಪಾದಿಸುವಂಥ ಏನು ಕಾರ್ಯನೂ ನಾವು ಮಾಡಿಲ್ಲ, ಒಬ್ರಿಗೆ ದಾನ ಕೊಟ್ಟಿಲ್ಲ, ಒಬ್ರಿಗೇನೂ ಒಳ್ಳೇದು ಮಾಡಿಲ್ಲ, ಪುಣ್ಯ ಕೊಡುವುದಿಲ್ಲ ಬಂತು, ಬಂಗಾರ ತರುವುದಿಲ್ಲ ಬಂತು, ಏನು ಮಾತಾಡ್ತಿದ್ದಿ ಅಂತ ಅಂದ ಗಂಡ. ಹೆಂಡತಿ ಹೇಳಿದ್ಲು, ಹೌದು ಕಣ್ರಿ ನೀವು ಹೇಳೋದು ನಿಜ, ಆದರೂ ಯಾಕೆ ಒಂದ್ಸಲಿ ಪ್ರಯತ್ನ ಮಾಡ್ಬೋದು, ಮಾಡಬಾರ್ದು, ದೇವ್ರ ಮೇಲೆ ಭಾರ ಹಾಕಿ ಒಮ್ಮೆ ಹೋಗಿ ಬನ್ನಿ. ಹೆಂಡತಿ ಹೇಳ್ತಿರೋದು ಸರಿ ಅನ್ನಿಸ್ತು, ಆಯಿತು ಅಂತ ಹೇಳಿ ಹೆಂಡತಿ ನಾಲ್ಕು ರೊಟ್ಟಿ ಮಾಡಿಕೊಟ್ಲು. ಆಗಿನ ಕಾಲ ಭಾಳ ಹಿಂದೆ, ಅವಾಗೆಲ್ಲ B M T C K S R T C ಇರಲಿಲ್ಲ ಅಂದ್ಕೊಳ್ಳಿ, ಏನು ತೊಂದರೆ ಇಲ್ಲ, ಪಟ್ಟಣಕ್ಕೆ ನಡೆದೇ ಹೋಗಬೇಕಿತ್ತು. ನಾಲ್ಕು ರೊಟ್ಟಿ ಮಾಡಿಕೊಟ್ಲು. ಆ ನಾಲ್ಕು ರೊಟ್ಟಿಯನ್ನು ಬುತ್ತಿ ಕಟ್ಟಿಕೊಂಡು ಹೊರಟ. ಹೋಗ್ತಾ ಇದ್ದಾನೆ ಪಟ್ಟಣದ ರಸ್ತೆಯಲ್ಲಿ ಅಥವಾ ಪಟ್ಟಣದ ಕಡೆ ಹೋಗ್ತಾ ಇದ್ದಾನೆ. ಹಸಿವಾಯಿತು. ಒಂದು ಕಾಡು, ಆ ಕಾಡಿನಲ್ಲಿ ಒಂದು ಹೆಮ್ಮರದ ಕೆಳಗಡೆ, ಒಂದು ಆಲದ ಮರದ ಕೆಳಗಡೆ ಹಸಿವಾಯಿತು, ತಡಿಯಪ್ಪ ಹೆಂಡತಿ ರೊಟ್ಟಿ ಮಾಡಿಕೊಟ್ಟಿದ್ದಾಳೆ, ಅದರಲ್ಲೊಂದು ರೊಟ್ಟಿ ತಿನ್ನೋಣ ಅಂತ ಕೂತ್ಕೊಂಡ. ಆ ಬುತ್ತಿಯನ್ನು ಬಿಚ್ಚುತ್ತಾ ಇದ್ದಾನೆ. ಒಂದು ಬೀದಿ ನಾಯಿ ಎಲ್ಲೋ ಕಾಡಲ್ಲಿತ್ತೋ ಏನೋ, ಕಾಡು ಅಂದರೆ ತುಂಬ ಅಮೆಜಾನ್ ಕಾಡು ಅಂದ್ಕೊಂಬೇಡಿ, ಏನೋ ಊರು ದಾಟಿದ ತಕ್ಷಣ ಏನೋ ಒಂದು ನೀಲಗಿರಿ ತೋಪು ಸಿಗುತ್ತಲ್ಲ ಅಂಥದ್ದು ಅಂದ್ಕೊಳ್ಳಿ, ಏನು ತೊಂದರೆ ಇಲ್ಲ ಸರ್. ಅಂಥ ದೊಡ್ಡ ಕಾಡಲ್ಲಿ ನಾಯಿ ಮರಿ ಹಂಗೆ ಹೋಗಿತ್ತು ಅಂದ್ಕೊಂಬೇಡಿ ಆಮೇಲೆ, ಅಲ್ವಾ? ಕತೆ ಕೆಲವೊಮ್ಮೆ ಅತಿಶಯೋಕ್ತಿ ಅನಿಸುತ್ತೆ, ಅದು ಹೆಂಗೆ ಸಾಧ್ಯ ಅಂತ ಲಾಜಿಕ್ ಹುಡ್ಕೋಕೆ ಹೋಗಬೇಡಿ. ಕತೆ ಅಂತಿಮವಾಗಿ ಸಿಗುವ ಸಂದೇಶವನ್ನು ಮಾತ್ರ ಗಮನಿಸಿ, ಕಥೆಯನ್ನು ಗಮನಿಸಿ, ಬಟ್ ಒಂದು ಸಂದೇಶ ಕಾರಣಕ್ಕೋಸ್ಕರ ಹೇಳ್ತಿರ್ತೀವಿ. ಆ ಬುತ್ತಿಯನ್ನು ಬಿಚ್ಚಿದ ಒಂದು ಬೀದಿ ನಾಯಿ, ಅದು ಏನು ಹೊಟ್ಟಿಗೆ ತಿಂದೇ ಒಂದು ತಿಂಗಳಾಯ್ತೇನೋ ಅನ್ನುವಷ್ಟು ಮೂಳೆ ಎಲ್ಲ ಬಿಟ್ಟುಕೊಂಡು ಕೂತಿದೆ ಪಾಪ. ಅದೇನು ಇವನು ಮೇಲೆ ಎಗರ್ತಾ ಇಲ್ಲ, ನನಗೆ ರೊಟ್ಟಿ ಕೊಡು ಅಂತ ಎಗರ್ತಾ ಇಲ್ಲ. ಅವನು ನೋಡಿಕೊಂಡು ಭಾಳ ದುಃಖದ ಮುಖ, ಅಯ್ಯೋ ನನಗೂ ಒಂದು ತುತ್ತು ರೊಟ್ಟಿ ಕೊಡ್ತಾನೋ, ಒಂದು ಮುರುಕು ರೊಟ್ಟಿ ಸಿಗ್ಬೋದೋ ಏನೋ ಅನ್ನೋ ಆಸೆಯಿಂದ ಬಿಳಿ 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 ಕಣ್ಣು ಬಿಟ್ಟುಕೊಂಡು ಆ ಸಲ ಸವಕಲಾದ ದೇಹವನ್ನು ಇಟ್ಟುಕೊಂಡು ನೋಡ್ತಾ ಇದೆ ನಾಯಿ. ಇವನಿಗೆ ಪಾಪ ಬಡತನ ನೋಡಿದವನು, ಅವನಿಗೆ ಗೊತ್ತು ಅನ್ನದ ಬೆಲೆ ಏನು, ಹಸಿವಿನ ಬೆಲೆ ಏನು. ಅಯ್ಯೋ ಪಾಪ ಅಂದುಕೊಂಡು ಆ ಒಂದು ರೊಟ್ಟಿಯನ್ನು ತೆಗೆದು ಆ ನಾಯಿಗೆ ಹಾಕದ. ಆಯಿತು, ಇನ್ನು ಮೂರು ರೊಟ್ಟಿ ಇದ್ದಾವೆ ಅಂತ ಅದನ್ನು ಬಿಚ್ಚುತ್ತಾ ಇದ್ದಾನೆ ಅಥವಾ ಅದನ್ನು ತಿನ್ನೋಕೆ ಹೋಗ್ತಾ ಇದ್ದಾನೆ. ಅಷ್ಟೊತ್ತಿಗೊಂದು ವಯಸ್ಸಾದ ಮುದುಕಿ, ಎಲ್ಲೋ ಮಕ್ಕಳು ಆಚೆ ಹಾಕಿ ಹಾಕ್ಬಿಟ್ಟಿದ್ದಾರೋ ಏನೋ. ಅದೇ ದಾರಿಯಲ್ಲಿ ಬಂದ್ಲು. ಅಪ್ಪ ಏನಾದರೂ ತಿನ್ನೋಕೆ ಕೊಡಪ್ಪ ಅಂದ್ಲು. ಅಯ್ಯೋ ಅಜ್ಜಿ ತಗೋ ಅಂತ ಇನ್ನೊಂದು ರೊಟ್ಟಿ ಕೊಟ್ಟ. ನಾಯಿಗೊಂದು ರೊಟ್ಟಿ, ಅಜ್ಜಿಗೊಂದು ರೊಟ್ಟಿ, ಎರಡಾಗೋದ, ಇನ್ನೆರಡಿದ್ದಾವೆ. ಆಯಿತು, ಆ ಇನ್ನೆರಡನ್ನಾದರೂ ತಿನ್ನೋಣ ಅನ್ನುವಷ್ಟರಲ್ಲಿ ಒಂದು ತಾಯಿ, ಒಂದು ಎರಡು ಮೂರು ವರ್ಷದ ಒಂದು ಮಗು, ಆ ಮಗುವನ್ನು ಎತ್ತುಕೊಂಡು ಆ ತಾಯಿ ಅದೇ ದಾರಿಯಲ್ಲಿ ಬಂದ್ಲು. ಈತನ ಬುತ್ತಿಯನ್ನು ನೋಡಿ, ಸ್ವಾಮಿ ಮಗು ನಾನು ಊಟ ಮಾಡಿ ಮೂರು ದಿನ ಆಗಿದೆ, ಏನಾದರೂ ದಾನ ಮಾಡಿ ಅಂತ ಕೇಳಿಕೊಂಡಾಗ ಮಿಕ್ಕಿದ್ದೊಂದು ರೊಟ್ಟಿ, ಎರಡು ರೊಟ್ಟಿ, ಒಂದು ನಾಯಿಗೆ ಹಾಕಿದ್ದ, ಒಂದು ಅಜ್ಜಿಗೆ ಹಾಕಿದ್ದ, ಇನ್ನೆರಡು ರೊಟ್ಟಿಯನ್ನು ಆ ಮಗು ಮತ್ತು ತಾಯಿಗೆ ಕೊಟ್ಟು ನೀರು ಕುಡಿದು ಹೊರಟ. ಹೋದ ಸಿರಿವಂತರ ಮನೆಯನ್ನು ತಲುಪದ. ಅವರನ್ನು ಕೇಳ್ದ, ಸ್ವಾಮಿ ನಮ್ಮ ಪುಣ್ಯವನ್ನು ಕೊಟ್ಟರೆ ನೀವು ಬಂಗಾರವನ್ನು ಕೊಡ್ತೀರಂತೆ, ಹೌದಾ? ಹೌದಯ್ಯ ಕೊಡ್ತೀನಿ. ಎಲ್ಲಿ ನಿನ್ನ ಪುಣ್ಯವನ್ನು ತೆಗೆದು ತಕ್ಕಡಿಯ ಈ ಬಲಭಾಗದಲ್ಲಿ ಹಾಕು ಅಂದ ಶ್ರೀಮಂತ. ಇವನು ಹೇಳ್ದ, ಸ್ವಾಮಿ ಪುಣ್ಯ ಕೊಡುವಷ್ಟು ನಮ್ಮ ಹತ್ರ ಪುಣ್ಯ ನಾವೇನು ಮಾಡೇ ಇಲ್ಲ, ನಮ್ಮ ಹತ್ರ ಪುಣ್ಯವೇ ಇಲ್ಲ. ಏನೋ ಇವತ್ತು ದಾರಿಲಿ ಬರಬೇಕಾದ್ರೆ ನನ್ನ ಬಳಿ ಇದ್ದ ನಾಲ್ಕು ರೊಟ್ಟಿಗಳನ್ನು ಒಂಚೂರು ದಾನ ಮಾಡಿದೆ, ಅಷ್ಟು ಮಾತ್ರ ಪುಣ್ಯ ಇರ್ಬೋದಷ್ಟೇ, ಏ ತೊಂದರೆ ಇಲ್ಲ, ಅಷ್ಟನ್ನೇ ಹಾಕು ಅಂದ. ಆ ಪುಣ್ಯವನ್ನು ಎತ್ತಿ, ಅಂದರೆ ಆ ಪುಣ್ಯವನ್ನು ಬಲ ತಕ್ಕಡಿಯಲ್ಲಿ ಹಾಕದ. ಈ ಸಿರಿವಂತ ತನ್ನಲ್ಲಿದ್ದ ಒಂದಷ್ಟು ಬಂಗಾರವನ್ನು ಈ ತಕ್ಕಡಿಯಲ್ಲಿ ಹಾಕದ. ಆದರೆ ಆ ಪುಣ್ಯದ ತಕ್ಕಡಿಯ ಭಾಗ ಇದೆಯಲ್ಲ, ಆ ಬಲಭಾ ಬಲಭಾಗ ಇದೆಯಲ್ಲ, ಅದು ಮೇಲೆ ಎದ್ದೇಳ್ತಾ ಇಲ್ಲ. ಅಂದರೆ ಪುಣ್ಯದ ಭಾರ ಎಷ್ಟಿತ್ತು ಅಂದರೆ ಆ ಸಿರಿವಂತ ತನ್ನ ಮನೆಯಲ್ಲಿರುವ ಎಲ್ಲ ಬಂಗಾರವನ್ನು ತಂದು ಹಾಕಿದ್ರೂ ಕೂಡ ಆ ಪುಣ್ಯದ ಭಾಗ ಮೇಲೆ ಏರ್ತಾನೇ ಇಲ್ಲ. ಸಿರಿವಂತನಿಗೆ ಅದೇನನ್ನಿಸ್ತೋ ಏನೋ, ಅಪ್ಪ ಮಹಾನುಭಾವ, ನಿನ್ನ ಪುಣ್ಯಕ್ಕೆ ಸರಿ ಹೋಗುವಷ್ಟು ಬಂಗಾರ ನನ್ನ ಬಳಿನೂ ಇಲ್ಲ, ಈಗೇನು ಮಾಡೋದು? ಆ ಸಿ ಆ ಬಡವ ಏನಂದಿರಬೇಕು, ಹೌದಾ? ಹಾಗಾಗಿ ಹಾಗಾದರೆ ನಿಮ್ಮ ಬಂಗಾರಕ್ಕಿಂತ ಬೆಲೆ ಬಾಳುವ ಪುಣ್ಯವೇ ನನಗಿರಲಿ ಅಂತ ಹೇಳಿ ಬಂಗಾರ ಅಲ್ಲೇ ಬಿಟ್ಬಿಟ್ಟು ಮನೆಗೆ ಬಂದ. ಅವನ ನಿರ್ಧಾರ ಏನಾಗಿತ್ತು? ನಾವೆಲ್ಲ ಆಗ್ಬಿಟ್ಟಿದ್ರೆ ಏನು ಮಾಡ್ತಿದ್ದೋ, ಅಯ್ಯೋ ಸ್ವಾಮಿ ಬಂದಷ್ಟು ಬರಲಿ ಕೊಡ್ರಿ ಇಲ್ಲಿ ತಾ ಮಂತಕ್ಕೆ ಬಂದ್ಬಿಡ್ತಿದ್ವೋ ಏನೋ, ಅಲ್ಲಿ ಸುಮ್ಮನೆ ಹೇಳಿದೆ. ಆದರೆ ಅವನೇನು ಮಾಡ್ದ, ಬಂಗಾರಕ್ಕಿಂತ ಬೆಲೆ ಬಾಳೋದೇ ಪುಣ್ಯ ಅನ್ನೋದಾದರೆ ನನಗೆ ಪುಣ್ಯವೇ ಇರಲಿ ಅಂತ ಅವನ ಮನೆಗೆ ಬಂದುಬಿಟ್ಟ. ಹೆಂಡತಿಗೂ ಕೂಡ ಅದನ್ನು ಕೇಳಿ ಬಹಳ ಖುಷಿಯಾಗೋಯಿತು. ಗಂಡನ ಈ ನಿರ್ಧಾರವನ್ನು ಅವಳು ಸಮ್ಮತಿಸಿದಳು. ಅವ್ರಿಗೆ ಅಲ್ಲಿವರೆಗೂ ನಾವು ಬಡವರು, ನಮ್ಮ ಹತ್ರ ಏನೂ ಇಲ್ಲ, ನಾವು ಪಾಪಿಗಳು ಅನ್ನೋ ಏನೋ ಭಾವನೆ ಇತ್ತು. ಆದರೆ ಇದಾದ ಮೇಲೆ ಅಯ್ಯೋ ಬಂಗಾರಕ್ಕಿಂತ ಬೆಲೆ ಬಾಳುವ ಪುಣ್ಯ ನಮ್ಮ ಬಳಿ ಇದೆ, ನಾವು ದೊಡ್ಡ ಶ್ರೀಮಂತರು ಅಂದುಕೊಂಡು ತುಂಬ ಖುಷಿಯಿಂದ ಜೀವನವನ್ನು ಕಳೀತಾ ಹೋದರು.
ಅಂದರೆ ನಮಗೆ ಈ ಅರಿವು ಬರಬೇಕು. ನಾಲ್ಕು ರೊಟ್ಟಿಯನ್ನು ಕೊಟ್ಟಿದ್ದರಿಂದಲೇ ಅವನ ಬದುಕು ಭವಿಷ್ಯದಲ್ಲಿ ಗಂಡ ಹೆಂಡತಿ ಜೊತೆ ಆ ನೆಮ್ಮದಿಯಿಂದ ಬದುಕಲಿಕ್ಕೊಂದು ಕಾರಣ ಸಿಗಿತು. ಅಯ್ಯೋ, ಬಂಗಾರಕ್ಕಿಂತ ದೊಡ್ಡ ಪುಣ್ಯ, ಬಂಗಾರಕ್ಕಿಂತ ಬೆಲೆ ಬಾಳುವ ಪುಣ್ಯ ನಮ್ಮ ಬಳಿ ಇದೆ ಎಂದಾಗ, ಆ ಅರಿವು ಬಂದಾಗ ಬಡತನದಂತೆ ಇದ್ದ ಮನಸ್ಥಿತಿ ಸಿರಿತನವಾಯಿತು. ಏನು ಬೆಳಿಗ್ಗೆಗೆ ಅವರು ದೊಡ್ಡ ಮನೆ ಬರಲಿಲ್ಲ ಅಥವಾ ದೊಡ್ಡ ಕಾರು ಬಂಗ್ಲೆ ಬರಲಿಲ್ಲ, ಅದೇ ಇತ್ತು, ಎಲ್ಲವೂ ಅದೇ ಇತ್ತು. ಬದುಕನ್ನು ನೋಡುವ ಭಾವ ಬದಲಾಯಿತು, ಅವರ ಹೃದಯದ ಮಿಡಿತ, ಹೃದಯದ ಭಾವನೆಗಳು ಬದಲಾದವು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅಯ್ಯ, ದಾನ ಧರ್ಮದಲ್ಲಿ ನಿಜವಾದ ಶ್ರೇಯಸ್ಸಿದೆ, ಇಹಲೋಕದಲ್ಲೂ ಪರಲೋಕದಲ್ಲೂ. ನಿನ್ನನ್ನು ಬೆಳಕಿನಂತೆ ಬೆಳಕಿನ ದಾರಿಯಲ್ಲಿ ನಡೆಸೋದು ನೀನು ಬದುಕಿದ್ದಾಗ ಮಾಡಿದ ದಾನ ಧರ್ಮಗಳು. ಆ ದಾನ ಧರ್ಮ ಮಾಡಬೇಕಾದ್ರೆ ಏ ನಾನು ದಾನ ಮಾಡ್ತಿರೋನು ಅನ್ನೋ ಅಹಂಕಾರ ಇರಬಾರ್ದು, ಮಿತ್ರಭಾವ ಇರಬೇಕು. ಅಂದರೆ ದೇವರು ನನ್ನ ಮೂಲಕ ಕೊಡಿಸುತ್ತಿದ್ದಾನೆ, ನಾನು ಕೊಡ್ತಿದ್ದೀನಿ ಅನ್ನೋ ಅಹಂಕಾರ ಇರಬಾರ್ದು. ಕೇಳ್ತಿರುವನು ಭಿಕ್ಷುಕನೂ ಅಲ್ಲ, ಕೊಡ್ತಿರೋನು ನಾನು ದಣಿನೂ ಅಲ್ಲ. ದೇವರು ಕೊಡಿಸ್ತಿದ್ದಾನೆ, ಬೇಡುತ್ತಿರುವವನು ಭಗವಂತನೇ, ಕೊಡುತ್ತಿರುವವನು ಭಗವಂತನೇ. ಇದೊಂದು ಬದುಕಿನ ನಾಟಕ. ಅದಕ್ಕೆ ಇದ್ದಾಗ ಕೊಟ್ಟುಬಿಡಬೇಕು. ನಾಲ್ಕು ರೊಟ್ಟಿಯಿಂದಲೇ ಅಷ್ಟು ಜೀವನ ಒಳ್ಳೆಯದಾಯಿತು ಅನ್ನೋದಾದರೆ, ನಮ್ಮ ಕೈಲಿ ಬಡವಾಗಿದ್ದರೆ ನನ್ನ ಕೈಲಾದಷ್ಟು, ಸಿರಿವಂತ ಆಗಿದ್ದರೆ ನಮ್ಮ ನಮ್ಮ ಶಕ್ತ ಶಕ್ತಿಗೆ ಅನುಸಾರವಾದಷ್ಟು. ಬೇಡಿ ಬಂದವರಿಗೆ ವಿದ್ಯೆಯನ್ನಾದರೂ ಸರಿ, ಬಳಲಿದವರಿಗೆ ಉಪಚಾರ ಮಾಡುವುದಾದರೂ ಸರಿ, ನೊಂದವರಿಗೆ ಎರಡು ಮಾತು ಸಾಂತ್ವನ ಹೇಳುವುದಾದರೂ ಸರಿ, ಹೀಗೆ ನಾನಾ ರೀತಿಯ ದಾನಗಳಿದ್ದಾವೆ. ಹಣವನ್ನೇ ಕೊಡಬೇಕು, ಅನ್ನವನ್ನೇ ಕೊಡಬೇಕು ಅಂತ ಇಲ್ಲ. ನೊಂದು ಬಂದವರಿಗೆ ಎರಡು ಒಳ್ಳೆ ಮಾತು ಹೇಳೋದು ದಾನವೇ. ಬಳಲಿ ಬಂದು ಕುಳಿತವರಿಗೆ ಒಂದು ಚೊಂಬು ನೀರು ಕೊಟ್ಟವರು ಉಪಚಾರ ಮಾಡುವುದು ದಾನವೇ. ಒಬ್ಬರಿಗೆ ವಿದ್ಯೆಯನ್ನು ಕೊಡುವುದು ದಾನವೇ. ಒಬ್ಬರಿಗೆ ಧೈರ್ಯ ಹೇಳುವುದು ದಾನವೇ. ಈ ಮೂಲಕ ನಾವು ಆ ಪುಣ್ಯದ ಸಂಪಾದನೆ ಮಾಡಬೇಕು. ಪುಣ್ಯಕ್ಕೋಸ್ಕರ ಪುಣ್ಯ ಕೆಲಸ ಮಾಡಬಾರ್ದು. ಭಗವಂತ ನನ್ನ ಶಕ್ತಿ ಕೊಟ್ಟಿದ್ದಾನೆ, ಭಗವಂತ ನನಗೆ ಏನನ್ನೂ ಇನ್ನೊಬ್ಬರಿಗೆ ಕೊಡುವಷ್ಟು ಸ್ಥಾನದಲ್ಲಿ ಇಟ್ಟಿದ್ದಾನೆ ಅಂದರೆ ನಾನಿಷ್ಟು ಪುಣ್ಯವಂತ, ಅದಕ್ಕೆ ಕೊಡ್ತಾ ಇದ್ದೀನಿ. ಪುಣ್ಯ ಸಂಪಾದನೆಗೆ ಅಂತಲ್ಲ, ನೀವು ಕೊಡಿ, ಅದು ಪುಣ್ಯ ತಂತಾನಾಗೆ ಆಗುತ್ತೆ. ಅದಕ್ಕೆ ನಮ್ಮ ಯಾವುದೇ ಬೆಂಬಲ ಬೇಕಿಲ್ಲ, ಅದು ತಾನಾಗಿ ನಿರ್ಮಾಣ ಆಗುತ್ತೆ ಅಲ್ವಾ? ಹೀಗೆ ಬಂಗಾರಕ್ಕಿಂತ ಬೆಲೆ ಬಾಳುವಂಥದ್ದು ದಾನ ಧರ್ಮ. ನೋಡಿ, ಇನ್ನೊಬ್ಬರಿಗೆ ನೀವೇನಾದರೂ ಕೊಡ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಇನ್ನೊಬ್ಬರೊಂದಿಗೆ ಕಟುವಾಗಿ ನಡ್ಕೊಳ್ಬೇಡಿ. ತಿರಸ್ಕಾರನೂ ಕೂಡ ಇಲ್ಲಪ್ಪ ಅಂತ ಅಂದ್ಬಿಡಿ, ತೊಂದರೆ ಇಲ್ಲ. ಈಗ ಮೊನ್ನೆ ನಾನು ಕಾರ್ ಚಲಾಯಿಸ್ಕೊಂಡು ಹೋಗಬೇಕಾದ್ರೆ ಅಲ್ಲೆಲ್ಲೋ ಟೋಲ್ ಬಳಿ ಮಂಗಳಮುಖಿಯರು ಬಂದರು. ಮಳೆ ಬರ್ತಾ ಇದೆ, ನನ್ನ ಬಳಿ ಚೇಂಜ್ ಬೇರೆ ಇಲ್ಲ. ಅವರು ಕೇಳಿದ್ರು, ಪಕ್ಕದವ್ರು ಯಾರೋ ಕೊಟ್ಟರು, ನಂತರ ಚೇಂಜ್ ಇಲ್ಲ.
ಗೂಗಲ್ ಪೇ ಇಟ್ಕೊಂಡಿರ್ತಾರೋ ಇಲ್ವೋ ಗೊತ್ತಿಲ್ಲ, ಚೇಂಜ್ ಇರಲಿಲ್ವಲ್ಲ. ಅವರು ಕಾರ್ ಗ್ಲಾಸ್ ಬಡಿತಾ ಇದ್ದಾರೆ ದಬ ದಬ ದಬ್ಬನೆ. ಅಯ್ಯೋ ಇದು ಯಾಕವ ಹಿಂಗೆ ಬಡಿತಿ, ಗ್ಲಾಸ್ ಗೀಸ್ ಹೊಡೆದೋಗ್ಬಿಟ್ಟತು ಅಂತ ನಾನು ಮನಸ್ಸಲ್ಲಿ. ನಾನು ಇಲ್ಲ ಕಣವ ಅಂದೆ. ಪಾಪ ಅವ್ರು ಮುಂದೆ ಹೋದರು. ಅಲ್ಲಿ ಎರಡು ಥರ, ಮಳೆ ಬರ್ತಾ ಇದೆ, ಟ್ರಾಫಿಕ್ಕು, ಇವ್ರು ಬಂದು ಗ್ಲಾಸ್ ಬಡೀತಾವ್ರೆ, ನಾನು ಬೇರೆ ಹೊಸ್ದಾಗಿ ಕಾರ್ ಕಲ್ತಿದ್ದೀನಿ, ನಾನು ಏನು ಅನ್ಬೋದಿತ್ತು, ಏ ಹೋಗಮ್ಮ ಸುಮ್ಮನತ್ತಿಗೆ, ನಾನು ಬೇರೆ ಇಲ್ಲಿ ಟೆನ್ಷನು ಅನ್ಬೋದಿತ್ತು, ಪರಿಸ್ಥಿತಿ ಹಂಗಿತ್ತು ನನಗೆ. ನಾನು ಇಲ್ಲ ಕಣವ ಅಂದೆ, ಹಿಂಗೆ ಅಂದೆ, ನಾನು ಮಾತಾಡೋದೇ ಹಾಗೆ, ಇಲ್ಲವ್ವ ಅಂದೆ. ಅವ್ರು ಮುಂದೆ ಹೋದರು. ಅಂದರೆ ನಾನು ಕೊಡದೆ ಇದು ಮಾತ್ರಕ್ಕೆ ಅವ್ರು ಹಸ್ಕೊಂಡಿರ್ತಾರ? ಇಲ್ಲ, ಭಗವಂತ ಅವ್ರಿಗೆ ಬೇರೆ ದಾರಿ ಮಾಡಿರ್ತಾನೆ. ಆದರೆ ನಾನು ಕಟುವಾದ ಮಾತಿನ ಮೂಲಕ ಒಬ್ರಿಗೆ ನೋವು ಕೊಡಬಾರ್ದು.